Someshwara ಶ್ರೀ ಸೋಮನಾಥ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ನ್ಯಾಯವಾದಿ ಬಿ.ಬಿ ರವೀಂದ್ರನಾಥ್ ರೈ ಮರು ಆಯ್ಕೆಗೊಂಡಿದ್ದಾರೆ. ಆಡಳಿತಾಧಿಕಾರಿ ಶ್ವೇತಾ ಪಳ್ಳಿ ಅವರ ನೇತೃತ್ವದಲ್ಲಿ ನಡೆದ ವ್ಯವಸ್ಥಾಪನಾ ಸಮಿತಿಯ ಸಭೆಯಲ್ಲಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಸದಸ್ಯರುಗಳಾದ ಪ್ರಧಾನ ಅರ್ಚಕರು ಸೂರ್ಯನಾರಾಯಣ ಹೊಳ್ಳ, ಸದಾನಂದ ಬಂಗೇರ, ದೀಪಕ್ ಪಿಲಾರ್, ಭಾಸ್ಕರ್ ಗಟ್ಟಿ, ಕಿಶೋರ್ ಉಚ್ಚಿಲ್, ಸುಂದರ್, ಸುವಾಸಿನಿ ಮುಂತಾದವರು ಈ ವೇಳೆ ಹಾಜರಿದ್ದರು. ಈ ಕ್ಷೇತ್ರದ ನವೀಕರಣದ ರೂವಾರಿಗಳಲ್ಲಿ ಓರ್ವರಾದ ಬಿ.ಬಿ ರವೀಂದ್ರನಾಥ್ ರೈಯವರು ಕೋವಿಡ್ ಸಂದರ್ಭದಲ್ಲಿ ಮಾಡಿದ ನಿರ್ವಹಣೆ, ಜೀರ್ಣೋದ್ಧಾರ, ಬ್ರಹ್ಮಕಲಶ ಎಲ್ಲರ ಅಚ್ಚರಿಗೂ ಕಾರಣವಾಗಿತ್ತು. ಕ್ಷೇತ್ರದಲ್ಲಿರುವ ಬ್ರಹ್ಮರಥದ ಸೇವೆಯನ್ನು ಇವರ ಮುತುವರ್ಜಿಯಿಂದ ಮಾಡಿಸಿರುವುದು, ಎರಡೆರಡು ಬಾರಿ ಬ್ರಹ್ಮಕಲಶ ಮುಂದೂಡಲ್ಪಟ್ಟಾಗ ಎಲ್ಲರೂ ಮೌನವಾಗುವ ಕಾಲಘಟ್ಟದಲ್ಲಿ ಹಿರಿಯರು ಸಚಿವರ ಮಾರ್ಗದರ್ಶನದಲ್ಲಿ ಧೈರ್ಯದಲ್ಲಿ ಮುನ್ನುಗ್ಗಿ ಅದ್ದೂರಿಯ ಬ್ರಹ್ಮಕಲಶ ನಡೆಸಿರುವುದು, ಮೂರನೇ ಅಲೆಯ ಸಂದರ್ಭ ನಡೆದ ರಥೋತ್ಸವ ಇಂದಿಗೂ ಭಕ್ತಾದಿಗಳ ಕಣ್ಮುಂದೆ ಜೀವಂತವಾಗಿದೆ. ಇದೇ ಕಾರಣಕ್ಕಾಗಿ ರೈಗಳು ಮತ್ತೊಮ್ಮೆ ಆಯ್ಕೆಯಾಗಿದ್ದಾರೆ ಎಂದು ಜನಾಭಿಪ್ರಾಯವಾಗಿದೆ.